ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಈ ವಾರ 5ನೇ ವಾರ ಸುಮಾರಾಗಿ 8 ಜನ ನಾಮಿನೇಟ್ ಆಗಿದ್ದಾರೆ. ಅದರಲ್ಲಿ 4 ಜನ ಫಿಮೇಲ್ ಕಂಟೆಸ್ಟೆಂಟ್ಗಳಾದ್ರೆ 4 ಜನ ಮೇಲ್ ಕಂಟೆಸ್ಟೆಂಟ್ಗಳು. ಅದರಲ್ಲಿ ಮೇಲ್ ಅಂತ ತಗೊಂಡಾಗ ನಮ್ಮ ಗಿಲ್ಲಿ ನಟ ಆಗಿರ್ಬೋದು, ಧ್ರುವಂತ್ ಆಗಿರ್ಬೋದು, ಮಾಳು ಆಗಿರ್ಬೋದು, ಅದೇ ರೀತಿಯಾಗಿ ನಮ್ಮ ಧನುಷ್ ಗೌಡ ಆಗಿರ್ಬೋದು, ಇಷ್ಟು ಜನ ನಾಮಿನೇಟ್ ಆಗಿದ್ದಾರೆ. ಫಿಮೇಲ್ ಅಂತ ತಗೊಂಡಾಗ ಮಲ್ಲಮ್ಮ, ಅಶ್ವಿನಿ ಗೌಡ, ರಾಸಿಕಾ, ರಿಷಾ ಗೌಡ ಇಷ್ಟು ಜನ ನಾಮಿನೇಟ್ ಆಗಿದ್ದಾರೆ. ಇವರ ಒಂದು ವೋಟಿಂಗ್ ಅನಾಲಿಸಿಸ್ ಯಾವ ರೀತಿ ಇದೆ, ವೋಟಿಂಗ್ ಪೋಲ್ಸ್ ಎಲ್ಲ ಯಾವ ರೀತಿ ಇದೆ, ಸೋಷಿಯಲ್ ಮೀಡಿಯಾ ಬಜ್ ಯಾರಿಗಿದೆ, ಕಂಪ್ಲೀಟ್ ಆಗಿ ಈ ವಾರ ಡೇಂಜರ್ ಝೋನ್ ಅಲ್ಲಿ ಇರೋದು ಯಾರು, ವೋಟಿಂಗ್ ತಗೊಂಡಾಗ ಬಾಟಮ್ ಅಲ್ಲಿ ಯಾರಿದ್ದಾರೆ, ಟಾಪ್ ಅಲ್ಲಿ ಗಾಳಿಯಲ್ಲಿ ವೋಟಿಂಗ್ ಬೀಳ್ತಾ ಇದೆ ಯಾರಿಗೆ, ಮುಖ್ಯವಾಗಿ ಈ ಎಪಿಸೋಡ್ ಎಲ್ಲ ನೋಡಿದ್ಮೇಲೆ ಏನಾದರೂ ಬದಲಾವಣೆ ಆಗಿದೆ. ನಾನು ಆಲ್ರೆಡಿ ಒಂದು ಫಸ್ಟ್ ಡೇ ವೋಟಿಂಗ್ ರಿಸಲ್ಟ್ ಅಂತ ತಂದು ಕೊಟ್ಟಿದ್ದೆ, ಹೇಳಿದ್ದೆ ನಿಮ್ಗೆ ಈ ರೀತಿ ಇದೆ ಅಂತ. ಮತ್ತೆ ಇದೊಂದು ಕೊನೆ ವೋಟಿಂಗ್ ರಿಸಲ್ಟ್ ಆಗಿರುತ್ತೆ. ಈ ಕೊನೆ ವೋಟಿಂಗ್ ರಿಸಲ್ಟ್ ಅಲ್ಲಿ ಕ್ಲಿಯರ್ ಕಟ್ ಆಗಿ ಪ್ರಜೆಗಳು ಯಾರಿಗೆಲ್ಲ ಮತ ಕೊಟ್ಟಿದ್ದಾರೆ, ಯಾರಿಗೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ, ಡೇಂಜರ್ ಝೋನ್ ಅಲ್ಲಿ ಇರೋದು ಯಾರು, ಟಾಪ್ ಅಲ್ಲಿ ಇರೋದು ಯಾರು, ಇದು ಒಂದು ಕೇವಲ ಅನ್ಅಫಿಷಿಯಲ್ ವೋಟಿಂಗ್ ರಿಸಲ್ಟ್ ಆಗಿರುತ್ತೆ, ಒಂದು ವೋಟಿಂಗ್ ಅನಾಲಿಸಿಸ್ ಆಗಿರುತ್ತೆ. ದಯವಿಟ್ಟು ಇಂಥ ಅಪ್ಡೇಟ್ಗಳಿಗಾಗಿ ಯಾರಾದರೂ ಚಾನಲ್ ನೋಡ್ತಾ ಇದ್ರೆ ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ನಮ್ಮ ಚಾನಲ್ ಅಲ್ಲಿ ತುಂಬಾ ಅಪ್ಡೇಟ್ ಸಿಗ್ತಾ ಇರುತ್ತೆ, ಪ್ರೋಮೋ ರಿವ್ಯೂ, ಎಪಿಸೋಡ್ ರಿವ್ಯೂ, ಸಣ್ಣ ಸಣ್ಣ ಪುಟ್ಟ ಲೈವ್ ಅಪ್ಡೇಟ್ಸ್ ಕೂಡ ಸಿಗ್ತಾ ಇರುತ್ತೆ. ದಯವಿಟ್ಟು ಚಾನಲ್ನ ಮಿಸ್ ಮಾಡ್ದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬಾ ಜನ ವಿಡಿಯೋ ನೋಡ್ತಾ ಇದ್ದಾರೆ ಬಟ್ ಲೈಕ್ ಮಾಡ್ತಾರೆ, ದಯವಿಟ್ಟು ಲೈಕ್ ಮಾಡಿ. ಇನ್ನು ಮುಖ್ಯವಾಗಿ ವಿಷಯಕ್ಕೆ ಬಂದ್ಬಿಡೋಣ. 8 ಜನ ನಾಮಿನೇಟ್ ಆಗಿದ್ದಾರೆ ಅಂತ ಹೇಳಿದೆ. ಇದ್ರಲ್ಲಿ ಬಂದ್ಬಿಟ್ಟು ಬಾಟಮ್ ಅಂತ ತಗೊಂಡ್ರೆ ಕಂಪ್ಲೀಟ್ ಆಗಿ ನಾನು ಮೊನ್ನೆ ಹೇಳಿದಾಗ ನಮ್ಮ ರಾಸಿಕ್ ಅವರು ಬಾಟಮ್ ಅಲ್ಲಿ ಇದ್ದಾರೆ ಅಂತ ಹೇಳಿದೆ. ಅವ್ರ ಸ್ಥಾನ ಏನಾದರೂ ಬದಲಾವಣೆ ಆಗಿದೆ, ಕಂಪ್ಲೀಟ್ ಆಗಿ ಬದಲಾವಣೆ ಆಗಿದೆ. ನಾನು ಆಕ್ಚುಲಿ ಅವರು 8ನೇ ಸ್ಥಾನದಲ್ಲಿ ಇದ್ರು ವೋಟಿಂಗ್ ಅಂತ ತಗೊಂಡಾಗ, ಈಗ ಆ ಸ್ಥಾನ ಬದಲಾಗಿದೆ. ಅವ್ರಿಗೂ ಫ್ಯಾನ್ಸ್ ಎಲ್ಲ ಸ್ವಲ್ಪ ಕ್ರಿಯೇಟ್ ಆಗ್ತಾ ಇದ್ದಾರೆ. ಡ್ಯಾನ್ಸ್ ಪರ್ಫಾರ್ಮೆನ್ಸು, ಲವ್ ಸ್ಟೋರಿಗಳು, ಟಾಸ್ಕ್ಗಳು, ಗಲಾಟೆಗಳು ಎಲ್ಲ ಗಳು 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 ಸೇರಿದಾಗ ಏನಾಗ್ತಂದ್ರೆ ಅವರ ವೋಟಿಂಗು ಸ್ವಲ್ಪ ಬದಲಾವಣೆ ಆಗಿದೆ. ಇನ್ನು ನಾನು ಬಾಟಮ್ 4 ತಗೊಂತೀನಿ. ಬಾಟಮ್ ಅಲ್ಲಿ 4 ಯಾರಿದ್ದಾರೆ ಅಂತ ಕಂಪ್ಲೀಟ್ ಆಗಿ ಬಾಟಮ್ 4 ತಗೊಂಡಾಗ ರಿಷಾ ಇದ್ದಾರೆ ಗುರು. ನಿಜವಾಗ್ಲೂ ಡೇಂಜರ್ ಝೋನ್ ಅಲ್ಲಿ ನಮ್ಮ ರಿಷಾ ಇದ್ದಾರೆ. ಅದಾದ್ಮೇಲೆ ನಮ್ಮ ಮಲ್ಲಮ್ಮ ಅವರಿದ್ದಾರೆ, ಅದಾದ್ಮೇಲೆ ನಮ್ಮ ಮಾಳ್ ಅವರಿದ್ದಾರೆ. ಮಾಳ್ ಅವರು ಫಸ್ಟ್ ಡೇ ವೋಟಿಂಗ್ ತಗೊಂಡಾಗ ಥರ್ಡ್ ಪ್ಲೇಸ್ ಅಲ್ಲಿ ಇದ್ರು. ಬಟ್ ಈ 2 ದಿನಗಳ ಟಾಸ್ಕ್ಗಳಾಗಿರ್ಬೋದು, ಅವರ ಮಾತುಗಳಾಗಿರ್ಬೋದು, ಅವರ ಒಂದು ಸ್ಟ್ರಾಟಜಿ ಆಗಿರ್ಬೋದು, ಎಲ್ಲೋ ಒಂದು ಸ್ವಲ್ಪ ಕಡಿಮೆ ಆಗ್ತದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದಾದ್ಮೇಲೆ ನಮ್ಮ ರಾಶಿಕಾ ಇದ್ದಾರೆ. ರಾಶಿಕಾ ಅವರು ಲಾಸ್ಟ್ ಅಲ್ಲಿ ಬಾಟಮ್ 2 ಅಲ್ಲಿ ಇದ್ರು, ಈಗ ಬಾಟಮ್ 4 ಅಲ್ಲಿ ಬಂದಿದ್ದಾರೆ. ಅಂದ್ರೆ ನಮ್ಗೊಳ್ಳೆ ಸ್ವಲ್ಪ ಬದಲಾವಣೆ ಆಗಿದೆ, ಅವರ ಸ್ಟ್ರಾಟಜಿ ಎಲ್ಲೋ ಸ್ವಲ್ಪ ವರ್ಕ್ ಆಗ್ತಾ ಇದೆ ಅಂತೆ. ತುಂಬಾ ಜನ ನೀವು ನನ್ಗೆ ಕೇಳ್ಬೋದು, ಹೇಟ್ ಮಾಡ್ತಾ ಇದ್ದಾರೆ ಎಲ್ಲರೂ, ಅವ್ರು ನೋಡೋಕ್ಕಾಗ್ತಿಲ್ಲ, ಅವ್ರನ್ನ ಕೇಳೋಕ್ಕಾಗ್ತಿಲ್ಲ, ಅವ್ರ ವಾಯ್ಸ್ ಕೇಳೋಕ್ಕಾಗ್ತಿಲ್ಲ, ಇರಿಟೇಟ್ ಆಗ್ತಾ ಇದೆ ಅಂತ ನೀವು ಕೇಳ್ತಿರ್ಬೋದು. ಬಟ್ ಅವ್ರಿಗೆಲ್ಲ ಫ್ಯಾನ್ ಪೇಜ್ ಎಲ್ಲ ಕ್ರಿಯೇಟ್ ಆಗಿದೆ, ಓಟ್ಸ್ ಎಲ್ಲ ಬರ್ತಾ ಇದೆ, ಸಪೋರ್ಟ್ ಕೂಡ ಆಗ್ತಾ ಇದೆ. ಕಂಪ್ಲೀಟ್ ಆಗಿ ಬಾಟಮ್ 4 ಅಂತ ತಗೊಂಡಾಗ ಈ ರೀತಿ ಇದೆ. ರಾಶಿಕಾ, ರಿಷಾಗೌಡ, ಮಾಳು, ಮಲ್ಲಮ್ಮ, ಈ 4 ಜನ ಬಾಟಮ್ ಅಲ್ಲಿ ಇದ್ದಾರೆ. ಇನ್ನು ಟಾಪ್ 4 ಅಂತ ತಗೊಂಡಾಗ ನಮ್ಮ ಗಿಲ್ಲಿ ನಟನ ಯಾರು ತಡೆಯರೇ ಇಲ್ಲ ಗುರು, ಆ ರೀತಿ ಓಟ್ಸ್ ಬರ್ತಾ ಇದೆ. ಮೊನ್ನೆ ಒಂದು ಎಪಿಸೋಡ್ ನೆಗೆಟಿವ್ ಆಗಿತ್ತು, ಅದಾದ ಕಾರಣ ಫ್ಯಾನ್ಸ್ ಬಿಟ್ಬಿಡ್ತಾರಾ? ಗಿಲ್ಲಿ ಮಾಡಿದೆ ಕರೆಕ್ಟು, ಗಿಲ್ಲಿ ಮಾಡಿದೆ ಕರೆಕ್ಟ್ ಅನ್ನೋದೆಲ್ಲ ಕಮೆಂಟ್ಸ್ ಎಲ್ಲ ಬರ್ತಾ ಇದೆ. ನೀವು ಬೇಕಾದ್ರೆ ಹೋಗಿ ವಿಡಿಯೋಸ್ ಎಲ್ಲ ಚೆಕ್ ಮಾಡಿ, ಅದೇ ಬರ್ತಾ ಇದೆ. ತುಂಬಾ ಜನ ಮಾಡ್ತಾ ಇದ್ರೆ, ಬಟ್ ರಾಂಗ್ ಅದು, ಆ ರೀತಿ ಮಾಡಬಾರ್ದು. ಟೀಮ್ ಎಫೆಕ್ಟ್ ಅಂತ ಆದಾಗ ನೀವು ಬೇಕಾದ್ರೆ ಬೇರೆ ಸಪೋರ್ಟ್ ಮಾಡ್ಬೋದಾಗಿತ್ತು. ಅದು ಬಿಟ್ಬಿಟ್ಟು ಆ ಫೈನಲ್ಗೆ ಸಾರಿ ಕ್ಯಾಪ್ಟನ್ ಕಂಟೆಂಡರ್ ಆದಾಗೆ ಮಾಡಿಬಿಟ್ರೆ ಅದು ತುಂಬಾ ಜನಕ್ಕೆ ಇಷ್ಟ ಆಗಿದ್ರು ಕೂಡ ಆ ರೂಲ್ಸ್ ಪ್ರಕಾರ ತಪ್ಪು ಅನ್ಸುತ್ತೆ ಕಂಪ್ಲೀಟ್ ಆಗಿ. ಇನ್ನು ಸೆಕೆಂಡ್ ಪ್ಲೇಸ್ ಬಂದ್ಬಿಟ್ಟು ಕಂಪ್ಲೀಟ್ ಆಗಿ ಧನುಷ್ ಅವರು ಲೀಡ್ ಮಾಡ್ತಾ ಇದ್ದಾರೆ. ಧನುಷ್ ಅವರು ಕೂಡ ತುಂಬಾನೇ ಓಟ್ಸ್ ಬರ್ತಾ ಇದೆ, ಕಂಪ್ಲೀಟ್ ಆಗಿ ಚೆನ್ನಾಗಿ ಓಟ್ಸ್ ಬರ್ತಾ ಇದೆ. ಆ ಲಾಸ್ಟ್ ವೀಕ್ ಕಂಪೇರ್ ಮಾಡ್ಕೊಂಡ್ರೆ ಅವ್ರ ಟಾಸ್ಕ್ ಆಗಿರ್ಬೋದು, ಅವ್ರ ಮಾತುಗಳಾಗಿರ್ಬೋದು, ತುಂಬಾ ಅದ್ಭುತವಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಒಳ್ಳೆ ವ್ಯಕ್ತಿ ಅಂತ ಹೇಳ್ಬೋದು ಕಂಪ್ಲೀಟ್ ಆಗಿ. ಇನ್ನ ಥರ್ಡ್ ಪ್ಲೇಸ್ ಅಲ್ಲಿ ಶಾಕ್ ಆಗ್ತಾರೆ ನಮ್ಮ ಧ್ರುವಂತ್ ಅವರಿದ್ದಾರೆ ಗುರು. ಕಂಪ್ಲೀಟ್ ಆಗಿ ಧ್ರುವಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ರೀತಿ ಎಲ್ಲ ಓಟ್ಸ್ ಬರುತ್ತಂತ. ಧ್ರುವಂತಕ್ಕೆ ಯಾರು ವೋಟ್ ಮಾಡ್ತಾರೆ, ಏನಕ್ಕೆ ವೋಟ್ ಮಾಡ್ತಾರೆ ಅಂತ ಗೊತ್ತಾಗ್ತಿಲ್ಲ. ಬಟ್ ಧ್ರುವಂತ್ ಅವರು ಥರ್ಡ್ ಪ್ಲೇಸ್ ಅಲ್ಲಿ ಇದ್ದಾರೆ. ಫೋರ್ತ್ ಪ್ಲೇಸ್ ಅಂತ ತಗೊಂಡಾಗ ನಮ್ಮ ಅಶ್ವಿನಿ ಗೌಡ ಇದ್ದಾರೆ. ಅಶ್ವಿನಿ ಗೌಡ ಪರವಾಗಿಲ್ಲ, ಈಗಲೇ ಎಷ್ಟೇ ನೆಗೆಟಿವ್ ಆದ್ರೂ, ಎಷ್ಟೇ ಜಗಳ ಆದ್ರೂ, ಎಷ್ಟೇ ಆರ್ಗ್ಯುಮೆಂಟ್ ಆದ್ರೂ ಕೂಡ ಟಾಸ್ಕ್ ಅಂತ ಬಂದಾಗ, ಒಂದು ಪರ್ಫಾರ್ಮೆನ್ಸ್ ಅಂತ ಬಂದಾಗ ತುಂಬಾ ಅದ್ಭುತವಾಗಿ ಮಾಡ್ತಾರೆ. ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಒಂದು ಟಾಸ್ಕ್ ಅಂತ ಬಂದ ಆಗಿರ್ಬೋದು, ಡ್ಯಾನ್ಸ್ ಪರ್ಫಾರ್ಮೆನ್ಸ್ಗೆ ತುಂಬಾ ಜನ ಫಿದಾ ಆಗಿದ್ದಾರೆ. ಒಳ್ಳೆ ಹೀರೋಯಿನ್ ಮಾಡ್ದಂಗೆ ಮಾಡಿದ್ರು, ತುಂಬಾ ಚೆನ್ನಾಗಿ ಮಾಡಿದ್ರು. ಅಂದ್ರೆ ವಯಸ್ಸಲ್ಲಿರೋ ಅಂದ್ರೆ ಏನಾಗ್ಲಿ ಸ್ವಲ್ಪ ವಯಸ್ಸಾಗಿದೆ ಅಲ್ವಾ, ಆ ರೀತಿ ಅಲ್ದಾನೆ ತುಂಬಾ ಒಂದು ಹೀರೋಯಿನ್ ತರ, ಹೆಂಗ್ ಹೀರೋಯಿನ್ ತರ ಮಾಡ್ತಾ ಇದ್ರೆ ತಪ್ಪಾಗಲ್ಲ, ಆ ರೀತಿ ಮಾಡಿದ್ರು. ಇದು ಆಗಿತ್ತು 5ನೇ ವಾರದ ಕೊನೆ ವೋಟಿಂಗ್ ಅನಾಲಿಸಿಸ್ ಆಗಿತ್ತು. ಇದೊಂದು ಕೆಲವು ಅನ್ಅಫಿಷಿಯಲ್ ಆಗಿದೆ ಅಂತ ನೆನಪಿರ್ಲಿ. ಮುಖ್ಯವಾಗಿ ಹೇಳ್ದಲ್ಲ, ಸ್ಟಾರ್ಟಿಂಗ್ ಅಲ್ಲಿ ನಮ್ಮ ಗಿಲ್ಲಿ ನಟ ಇದ್ದಾರೆ, ಸೆಕೆಂಡು ಧನುಷ್ ಇದ್ದಾರೆ, ಥರ್ಡು ತಮ್ಮ ಧ್ರುವಂತ್ ಇದ್ದಾರೆ, ಫೋರ್ತ್ ಬಂದ್ಬಿಟ್ಟು ನಮ್ಮ ಅಶ್ವಿನಿ ಗೌಡ ಇದ್ದಾರೆ, ಸಿಕ್ಸ್ ಬಂದ್ಬಿಟ್ಟು ನಮ್ಮ ರಾಶಿಕಾ ಇದ್ದಾರೆ, ಫಿಫ್ತ್ ಬಂದ್ಬಿಟ್ಟು ಸಿಕ್ಸ್ ಬಂದ್ಬಿಟ್ಟು ನಮ್ಮ ಇದು ಮಾಳು ಇದ್ದಾರೆ. ಲಾಸ್ಟ್ 2 ಪ್ಲೇಸ್ ಅಲ್ಲಿ ಮಲ್ಲಮ್ಮ, ರಿಷಾ ಗೌಡ ಇದ್ದಾರೆ. ಇವ್ರು ಯಾರಾದ್ರೂ ಒಬ್ರು ಮನೆಗೆ ಹೋಗ್ಬೋದು ಅನ್ಸುತ್ತೆ. ಒಂದ್ ವೇಳೆ ವೋಟಿಂಗ್ ಪ್ರಕಾರ ಇವರು ಎಲಿಮಿನೇಷನ್ ಯಾರಾದ್ರೂ ಮಾಡ್ಲಿಲ್ಲ ಅಂದ್ರೆ ನನ್ನ ಪ್ರಕಾರ ಮುಖ್ಯವಾಗಿ ಇವ್ರು ಈ ವಾರ ಯಾರು ಮನೆಗೆ ಹೋಗಕ್ಕೆ ರೆಡಿ ಇದ್ದಾರೆ ಅಂದ್ರೆ ಒಂದು ಮಲ್ಲಮ್ಮ, ಮಾಳು, ಇವರಿಬ್ಬರಲ್ಲಿ ಯಾರಾದ್ರೂ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗೋ ಚಾನ್ಸಸ್ ಇದೆ. ಆಲ್ರೆಡಿ ಮಲ್ಲಮ್ಮ ಹೆಲ್ಮೆಟ್ ಎಲ್ಲ ಅಂತಾರೆ. ನನ್ಗನ್ಸುತ್ತೆ ಮಲ್ಲಮ್ಮನ್ನೇ ಕಳಿಸ್ಬೋದು, ಯಾಕಂದ್ರೆ ರಿಷಾನು ಕಳ್ಸಲ್ಲ, ಮಾಳುನು ಕಳ್ಸಲ್ಲ. ಮಲ್ಲಮ್ಮನ ಬಿಗ್ ಬಾಸ್ ಮನೆಯಿಂದ ಈ ವಾರ ಎಲಿಮಿನೇಷನ್ ಮಾಡ್ಬೋದು ಕಂಪ್ಲೀಟ್ ಆಗಿ ಅಂತ ಅನಿಸ್ತಾ ಇದೆ. ಕಾರಣ ಏನಂದ್ರೆ ಸ್ವಲ್ಪ ಫಿಟ್ನೆಸ್ ಪ್ರಾಬ್ಲಮ್ ಇದೆ, ವಯಸ್ಸಲ್ಲಿದ್ದಾರೆ, ಸ್ವಲ್ಪ ಅವ್ರಿಗೆ ಅರ್ಥ ಆಗಲ್ಲ ಟಾಸ್ಕ್ಗೆಲ್ಲ, ಟಾಸ್ಕ್ ಏನೋಣ ಅಂತ. ಆ ಕಿತ್ತಾಡೋ ಜಾಗದಲ್ಲಿ ಮಲ್ಲಮ್ಮನ ಕಳ್ಸ್ಬಿಟ್ರೆ ಏನಿರುತ್ತೆ ಹೇಳಿ. ಆದ ಕಾರಣ ಏನಾಗ್ತಂದ್ರೆ ಮಲ್ಲಮ್ಮ ಅವ್ರನ್ನ ಈ ವಾರ 100% ಮನೆಯಿಂದ ಹೊರಗಡೆ ಕಳಿಸ್ಬೋದು. ಆಲ್ರೆಡಿ 33 ದಿನ ಇದ್ದಾರೆ, ಇನ್ನು ಆಲ್ರೆಡಿ ಆಲ್ಮೋಸ್ಟ್ 40 ಡೇಸ್ ಹತ್ತತ್ರ ಬರುತ್ತೆ. ಆದ ಕಾರಣ ಏನಾಗುತ್ತೆ ಅಂದ್ರೆ ಇನ್ನು ಸಾಕು ಮಲ್ಲಮ್ಮ ಆಟ, ಈಗಿಂದ ಸೀರಿಯಸ್ ಆಗಾಟ ಇರುತ್ತೆ, ಸೀರಿಯಸ್ ಆಗಿ ಡಿಬೇಟ್ ಇರುತ್ತೆ, ಸೀರಿಯಸ್ ಆಗಿ ಆರ್ಗ್ಯುಮೆಂಟ್ಗಳು ಇರ್ತವೆ, ಟಾಸ್ಕ್ಗಳೆಲ್ಲ ಇರ್ತವೆ. ಇವೆಲ್ಲ ಕಂಪೇರ್ ಮಾಡ್ಕೊಂಡು ಏನು ಮಾಡ್ತಾರೆ ಅಂದ್ರೆ ನಮ್ಮ ಮಲ್ಲಮ್ಮ ಅವ್ರನ್ನ ಈ ವಾರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಹೊರಗಡೆ ಕಳಿಸ್ಬೋದು. ವೋಟಿಂಗು ಕಡಿಮೆ ಬರ್ತಾ ಇದೆ, ಇಲ್ಲ ಅಂತಲ್ಲ. ಹಂಗಂತ ಅವರೇ ಕೊನೆ ಸ್ಥಾನದಲ್ಲಿರ ಇಲ್ಲ, ರಿಷಾ ಗೌಡ ಇದ್ದಾರೆ, ಮಾಳು, ಮಲ್ಲಮ್ಮ, ಈ ಮೂರು ಜನ ಇದ್ದಾರೆ. ಬಟ್ ಇವ್ರು ಮೂರಲ್ಲಿ ಹೆಂಗಂತ ತಗೊಂಡ್ರೆ ರಿಷಾ ಗೌಡ ನಮ್ಮ ಮಾಳು ಇರ್ತಾರೆ, ಮಲ್ಲಮ್ಮ ಸ್ವಲ್ಪ age problem, language problem, task problem, ಎಲ್ಲ ಪ್ರಾಬ್ಲಮ್ ಇದೆ, ಫಿಟ್ನೆಸ್ ಪ್ರಾಬ್ಲಮ್ ಇದೆ. ಆದ ಕಾರಣ ಅವ್ರನ್ನ ಎಲಿಮಿನೇಟ್ ಮಾಡಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸ್ತಾರೆ ಈ ವೀಕ್ ಅಂತ ನನ್ನ ಅನಾಲಿಸಿಸ್ ಪ್ರಕಾರ, ವೋಟಿಂಗ್ ಪ್ರಕಾರ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಇಂಥ ಅಪ್ಡೇಟ್ಗಳೆಲ್ಲ ಬೇಕಂದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್.